Hi friends, welcome back to my YouTube channel. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸ್ಯಾಂಡಲ್ವುಡ್ನ ಸ್ಟಾರ್ ನಟರ ವಯಸ್ಸನ್ನು ತಿಳಿಯೋಣ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ವಿಡಿಯೋಗೆ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ. ಪ್ರಣಯರಾಜ ಶ್ರೀನಾಥ್ ಎಂಬತ್ತು ವರ್ಷ, ಅನಂತ್ ನಾಗ್ ಎಪ್ಪತ್ತೇಳು ವರ್ಷ, ಡೈನಾಮಿಕ್ ಹೀರೋ ದೇವರಾಜ್ ಎಪ್ಪತ್ತೊಂದು ವರ್ಷ, ಕ್ರೇಜಿ ಸ್ಟಾರ್ ವಿ ರವಿಚಂದ್ರನ್ ಅರವತ್ತ್ನಾಲ್ಕು ವರ್ಷ, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅರವತ್ತ್ಮೂರು ವರ್ಷ, ನವರಸ ನಾಯಕ ಜಗ್ಗೇಶ್ ಅರವತ್ತೆರಡು ವರ್ಷ, ರಾಘವೇಂದ್ರ ರಾಜ್ಕುಮಾರ್ ಅರವತ್ತು ವರ್ಷ, ರಮೇಶ್ ಅರವಿಂದ್ ಅರವತ್ತು ವರ್ಷ. ಕಾಮಿಡಿ ಕಿಂಗ್ ಶರಣ್ ಐವತ್ತ್ಮೂರು ವರ್ಷ, ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಐವತ್ತೆರಡು ವರ್ಷ, ದುನಿಯಾ ವಿಜಯ್ ಐವತ್ತೊಂದು ವರ್ಷ, ಲವ್ಲಿ ಸ್ಟಾರ್ ಪ್ರೇಮ್ ನಲವತ್ತೊಂಬತ್ತು ವರ್ಷ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನಲವತ್ತೆಂಟು ವರ್ಷ, ಗೋಲ್ಡನ್ ಸ್ಟಾರ್ ಗಣೇಶ್ ನಲವತ್ತೇಳು ವರ್ಷ, ವಿಜಯ್ ರಾಘವೇಂದ್ರ ನಲವತ್ತಾರು ವರ್ಷ, ಕೃಷ್ಣ ಅಜಯ್ ರಾವ್ ನಲವತ್ತೈದು ವರ್ಷ, ರೋರಿಂಗ್ ಸ್ಟಾರ್ ಶ್ರೀಮುರಳಿ ನಲವತ್ತ್ಮೂರು ವರ್ಷ, ರಿಷಬ್ ಶೆಟ್ಟಿ ನಲವತ್ತೆರಡು ವರ್ಷ, ರಕ್ಷಿತ್ ಶೆಟ್ಟಿ ನಲವತ್ತೆರಡು ವರ್ಷ, ರಾಕಿಂಗ್ ಸ್ಟಾರ್ ಯಶ್ ಮೂವತ್ತೊಂಬತ್ತು ವರ್ಷ, ಡಾಲಿ ಧನಂಜಯ್ ಮೂವತ್ತೊಂಬತ್ತು ವರ್ಷ, ಡೈನಾಮಿಕ್ ಪ್ರಿನ್ಸ್ ಪ್ರಜ್ವಲ್ ದೇವರಾಜ್ ಮೂವತ್ತೆಂಟು ವರ್ಷ, ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಮೂವತ್ತಾರು ವರ್ಷ. ನೋಡಿದ್ರಲ್ಲ ಫ್ರೆಂಡ್ಸ್, ಸ್ಯಾಂಡಲ್ವುಡ್ನ ಸ್ಟಾರ್ ನಟರ ವಯಸ್ಸನ್ನು ತಿಳ್ಕೊಂಡ್ರಲ್ಲ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ವಿಡಿಯೋಗೆ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.